ಒಮ್ಮೆ ಎಂಟನೇ ಮೈಲಿ ಮನೆ, ಇನ್ನೊಮ್ಮೆ ಹೋಟೆಲ್ಲು, ಲವ್ ರೊಮ್ಯಾನ್ಸು ಜೋರಾಗಿನೇ ಇದೆ. ಚಾಟಿಂಗ್ ನೋಡಿದ್ರೆ ಸಾಕು ಇಬ್ಬರದ್ದು ಪರಸ್ಪರ ಒಪ್ಪಿತ ಮಿಲನೋತ್ಸವ ಅನ್ನೋದು ಗೊತ್ತಾಗುತ್ತೆ. ಆದ್ರೀಗ ಇನ್ಸ್ಪೆಕ್ಟರ್ ವಿರುದ್ಧನೇ ಬ್ಲಾಕ್ ಮೇಲ್ ಅಂತ ಯುವತಿ ಆರೋಪವನ್ನ ಮಾಡ್ತಾ ಇರೋದು. ನ್ಯಾಯ ಕೊಡಿಸಿ ಅಂತ ಡಿಜಿ ಕಚೇರಿಗೆ ಮನವಿ ಮಾಡಿಕೊಂಡಿದ್ದಾರೆ ಆ ಯುವತಿ. ಅಸಲಿಗೆ ಇಬ್ಬರ ಚಾಟಿಂಗ್ ಮೂಲಕ ತನಿಖೆ ನಡೆದ್ರೆ ಸತ್ಯ ಬಯಲಾಗುತ್ತೆ. ಎನ್ಕ್ವೈರಿ ಮಾಡಿದ್ರಷ್ಟೇ ಬಂಗಾರು ಬಂಗಾರಿಯ ಬಣ್ಣ ಬಯಲಾಗುತ್ತೆ. ಒಮ್ಮೆ ಎಂಟನೇ ಮೈಲಿ ಮನೆ, ಇನ್ನೊಮ್ಮೆ ಹೋಟೆಲ್, ಲವ್ ರೊಮ್ಯಾನ್ಸು ಜೋರಾಗಿನೇ ಆಗಿದೆ. ಚಾಟಿಂಗ್ ನೋಡಿದ್ರೆ ಸಾಕು ಇಬ್ಬರದ್ದು ಕೂಡ ಒಪ್ಪಿತ ಮಿಲನೋತ್ಸವ ಅನ್ನೋದು ಗೊತ್ತಾಗುತ್ತೆ. ಆದ್ರೀಗ ಇನ್ಸ್ಪೆಕ್ಟರ್ ವಿರುದ್ಧ ಬ್ಲಾಕ್ ಮೇಲ್ ಅಂತ ಯುವತಿ ಆರೋಪವನ್ನ ಮಾಡ್ತಾ ಇರೋದು. ಬೆಂಗಳೂರಿನಲ್ಲಿರೋ ಡಿಜಿ ಕಚೇರಿಗೆ ದೂರು ಕೊಟ್ಟಿದ್ದಾರೆ ಬ್ಯೂಟಿ ಗರ್ಲ್. ನ್ಯಾಯ ಕೊಡಿಸಿ ನನಗೆ ಅಂತ ಹೇಳಿ ಡಿಜಿ ಬಳಿ ಹೋಗಿದ್ದಾರೆ ಈ ಯುವತಿ. ಅಸಲಿಗೆ ಇಬ್ಬರ ಚಾಟಿಂಗ್ ಮೂಲಕ ತನಿಖೆ ನಡೆದ್ರೆ ಸತ್ಯ ಬಯಲಾಗುತ್ತೆ. ಆ ಯುವತಿ ಮಾತನಾಡೋದನ್ನ ನಾವು ಕೇಳಿಸ್ಕೊಂಡ್ವಿ. ಯಾವ ರೀತಿಯಾಗಿ ಪರಿಚಯ ಆಯಿತು, ಎಲ್ಲೆಲ್ಲಿ ಸಿಕ್ಕಿದ್ವಿ, ಎಷ್ಟು ಬಾರಿ ಸಿಕ್ಕಿದ್ವಿ, ವಿಡಿಯೋ ಕಾಲೇ ಜಾಸ್ತಿ ಇತ್ತು, ಮೆಸೇಜಸ್ಗಳನ್ನೆಲ್ಲ ನಿಮಗೆ ತೋರಿಸ್ತೀನಿ, ಎಲ್ಲವನ್ನೂ ಕೂಡ ಆ ಯುವತಿ ಮಾತಾಡ್ತಾ ಇದ್ರು. ನನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿದ್ರು ಸುನೀಲ್ ಅನ್ನೋ ನಿಟ್ಟಿನಲ್ಲೂ ಕೂಡ ಹೇಳ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಆ ಯುವತಿ. ಇಷ್ಟೆಲ್ಲ ಚಾಟ್ ಮಾಡಿ ಏಕಾಏಕಿ ಈಗ ಕಂಪ್ಲೇಂಟ್ ಕೊಡೋದರ ಹಿಂದಿನ ಮರ್ಮ ಏನು? ಏನಾಯ್ತು ಹಾಗಾದ್ರೆ ಇವರಿಬ್ಬರ ನಡುವೆ? ಇದು ಈಗಿರುವಂತ ಪ್ರಶ್ನೆ. ಇಷ್ಟೆಲ್ಲ ಪ್ರೀತಿಯಿಂದ ಇದ್ದಾರೆ, ರೊಮ್ಯಾನ್ಸ್ ಮಾಡಿದ್ದಾರೆ, ಯಾವಾಗ ಬೇಕೋ ಆವಾಗ ವಿಡಿಯೋ ಕಾಲ್ ಮಾಡಿಕೊಂಡು ಎಲ್ಲ ಕಡೆ ಮೀಟ್ ಮಾಡಿಕೊಂಡು ಚೆನ್ನಾಗೇ ಇದ್ದವರು ಈಗ ಏಕಾಏಕಿಯಾಗಿ ವಿರುದ್ಧ ಆಗಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ senior crime reporter Ajay Kumar ಸಂಪರ್ಕದಲ್ಲಿದ್ದಾರೆ. ಅಜಯ್ ಕುಮಾರ್, ನಿಜಕ್ಕೂ ಆಶ್ಚರ್ಯ, ಒಂದ್ ಕಡೆ ಹೋಟೆಲ್ನಲ್ಲಿ ಸಿಗ್ತಾರೆ, ಮತ್ತೊಂದು ಕಡೆ ಮನೇಲಿ ಸಿಗ್ತಾರೆ, ಸಾಕಷ್ಟು ಚಾಟಿಂಗ್ ಕೂಡ ಮಾಡಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇದು ಇಬ್ರು ಅಂಡರ್ಸ್ಟ್ಯಾಂಡಿಂಗ್ನಲ್ಲೇ ಇದ್ರು ಅನ್ನೋದು ಬಹಳ ಸ್ಪಷ್ಟ. ಸೊ ಇವರಿಬ್ರು ಹೆಂಗ್ ಭೇಟಿ ಆದ್ರಂತೆ, ಅದಾದ ನಂತರ ಅಸಲಿಗೆ ಇದೆಲ್ಲ ಆಗೋದಕ್ಕೆ ಏನ್ ಕಾರಣ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತವಾಗ್ಲೂ ರಾಮ್, ಏನಂದ್ರೆ ಕಳೆದ ಒಂದರಿಂದ ಒಂದೂವರೆ ವರ್ಷಗಳ ಹಿಂದೆ ಈ ಮಹಿಳೆ ಏನಿದ್ದಾಳೆ, ಈಕೆ ಅಂದ್ರೆ ಕೋಲಾರ ಮೂಲದವರು ಯಾರೋ ಒಬ್ರು ಅವ್ ನನಗೆ ಹಣವನ್ನ ಕೊಡಬೇಕು, ಆದ್ರೆ ಅವರು ಹಣ ಕೊಡ್ತಾ ಇಲ್ಲ ಅಂತೇಳಿ ಕಂಪ್ಲೇಂಟ್ ಕೊಡೋದಕ್ಕೆ ಅಂತೇಳಿ ಡಿ ಜಿ ಏನು ಡಿ ಜೆ ಹಳ್ಳಿ ಪೊಲೀಸ್ ಠಾಣಕ್ಕೆ ಕೂಡ ಹೋಗ್ತಾರೆ. ಆ ಸಂದರ್ಭದಲ್ಲಿ ಸುನಿಲ್ಗೂ ಮತ್ತೆ ಆ ಮಹಿಳೆಗೂ ಕೂಡ ಪರಿಚಯ ಆಗುತ್ತೆ. ಸರ್, ನಂಗೆ ಇಷ್ಟು ಅಮೌಂಟ್ ಬರಬೇಕು, ಆದ್ರೆ ನಂಗೆ ಅಮೌಂಟ್ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಅವ್ರು ಇಲ್ಲ, ನಾನು ನಿಮಗೆ ಅಮೌಂಟನ್ನು ಕೊಡಿಸ್ತೀನಿ ಅಂತಲೂ ಕೂಡ ಅವರಿಗೆ ಹೇಳಿ ಆನಂತರ ನಂಬರನ್ನು ಎಕ್ಸ್ಚೇಂಜ್ ಮಾಡಿದ್ದಾರೆ. ಅಂದ್ರೆ ಮೊದಲಿಗೆ ಏನು good morning, good evening, good night ಈ ರೀತಿಯಾದಂಥ ಮೆಸೇಜ್ ಮಾಡ್ತಾ ಇದ್ರು. ಆ ನಂತರ ಅವರು ಸೆಕ್ಷುಯಲಿ ಮೆಸೇಜ್ ಮಾಡೋಕ್ಕೂ ಕೂಡ ಶುರು ಮಾಡಿದ್ರು ಅಂತಲೂ ಕೂಡ ಈಗಾಗಲೇ ಆ ಮಹಿಳೆ ಕೂಡ ಆರೋಪ ಮಾಡಿರುವಂಥದ್ದು. ಮೊದಲನೇದಾಗಿ ಅಂದ್ರೆ ಫಸ್ಟ್ ಫಸ್ಟಿಗೆ ನಾವು ಕೆಲವೊಂದು ಕಡೆ ಭೇಟಿ ಮಾಡ್ತಾ ಇದ್ವಿ, ಆದರೆ ಆಗ ಎಂಟನೇ ಮೈಲಲ್ಲಿರುವಂಥ ಅವರ ಮನೆಗೂ ಕೂಡ ನನ್ನ ಕರ್ಸ್ಕೊಂಡ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ನಮ್ಮ ಮನೇಲಿ ಯಾರೂ ಇಲ್ಲ, ಸೊ ಈಗ ನೀನು ರಾತ್ರಿ ಒಂದು ಹತ್ತು ಗಂಟೆ ಮೇಲೆ ಬಾ ಅಂತೇಳಿ ಅವರೇ ನನಗೆ ಕ್ಯಾಬ್ ಬುಕ್ ಮಾಡಿಕೊಟ್ರು. ಆನಂತರ ನಾನು ಕೂಡ ಎಂಟನೇ ಮೈಲಿಗೆ ಹೋದೆ. ಆನಂತರ ಅಲ್ಲಿಂದ ಅವರು ಏನು ಅವರ ಕಾರ್ನಲ್ಲೇ ಕೂಡ ನನ್ನ ಕರ್ಕೊಂಡೋದ್ರು. ಆನಂತರ ಅವರು ಬೆಳಗ್ಗೆವರೆಗೂ ಕೂಡ ಅವ್ರ ಜೊತೆನೇ ನಾನು ಅವರ ಮನೆಯಲ್ಲೇ ಕೂಡ ಇದ್ದೆ. ಹಾಗೂ ಕೂಡ ನಾವು ಏನು ಲೈಂಗಿಕವಾಗಿ ನನ್ನ ಬಳಸ್ಕೊಂಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಮಾಡಿರುವಂಥದ್ದು. ಅದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅದ ಈ ಒಂದು ಇನ್ಸಿಡೆಂಟ್ ಆದ ನಂತರದಲ್ಲಿ ಒಂದು ಎರಡು ಮೂರು ತಿಂಗಳು ಬಿಟ್ಟು ಮತ್ತೆ ಡಿ ಜೆ ಹಳ್ಳಿ ವ್ಯಾಪ್ತಿಯಲ್ಲೇ ಒಂದು ಲಾಡ್ಜ್ ಅಥವಾ ಹೋಟೆಲಲ್ಲೂ ಕೂಡ ನನ್ನನ್ನು ಕರೆಸಿದ್ರು. ಅಲ್ಲೂ ಕೂಡ ನನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ ಅಂತಲೂ ಕೂಡ ಹೇಳ್ತಿರುವಂಥದ್ದು. ಅಂದರೆ ಇವರು ಮೊದಲಿಗೆ ಹೇಳಿರುವಂಥದ್ದು ಏನಂದ್ರೆ, ನನಗೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊತೀನಿ, ನಿನಗೆ ಜೊತೆಗೆ ನಿನಗೆ ಬಿಸ್ನೆಸ್ ಅಲ್ಲಿ ಕೂಡ ಇಂಪ್ರೂವ್ಮೆಂಟ್ ಮಾಡ್ಕೊಡ್ತೀನಿ, ನಿನಗೆ ಅಂತಾನೆ ಒಂದು ಬಿಸ್ನೆಸ್ ಹಾಕೊಡ್ತೀನಿ, ಇದರ ಜೊತೆಗೆ ಮತ್ತೆ ಬ್ಯೂಟಿ ಪಾರ್ಲರ್ ಅನ್ನು ಕೂಡ ಓಪನ್ ಮಾಡ್ಕೊಡ್ತೀನಿ, ನಿನ್ನ ಲೈಫ್ ನೀನು ಲೀಡ್ ಮಾಡು, ಆದರೆ ನಾವಿಬ್ರು ಜೊತೆಗಿರೋದು ಯಾರಿಗೂ ಕೂಡ ಹೇಳಬೇಡ ಅಂತಲೂ ಕೂಡ ಹೇಳಿದ್ರು ಅನ್ನೊಂದು ಆರೋಪ ಕೂಡ ಈಗಾಗಲೇ ಆ ಮಹಿಳೆ ಕೂಡ ಮಾಡಿರುವಂಥದ್ದು. ಸೊ ಹೀಗಾಗಿ ಆ ಅದೇ ಇತ್ತೀಚಿನ ದಿನಗಳಲ್ಲಿ ಆ ಅವರು ಏನು ಆ ಮಹಿಳೆ ಏನಿದ್ದಾಳೆ ಆಕೆಯ ನಗ್ನ ಫೋಟೋವನ್ನು ಇಟ್ಕೊಂಡು ಇಲ್ಲಿ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ. ಇದರ ಜೊತೆಗೆ ನನಗೆ ಯಾವುದೇ ರೀತಿಯಾಗಿ ಅವರು ಕೊಟ್ಟಂತಹ ಏನು ವಿಚಾರಗಳೇನೇನು ಹೇಳಿದ್ರು, ನನ್ನ ಸೆಟ್ಲಲ್ ಮಾಡಿಸ್ತೀನಿ ಮತ್ತು ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂತ ಹೇಳಿ ಅದು ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ಕೇಳಿದ್ರೆ ನನ್ನನ್ನು ಅವಾಯ್ಡ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇದರ ಜೊತೆಗೆ ನಿನ್ನ ನ್ಯೂಡ್ ಫೋಟೋಸ್ ಎಲ್ಲ ನನ್ನ ಜೊತೆ ಇದೆ, ಸೊ ಹೀಗಾಗಿ ನಾನು ಏನು ಬೇಕಾದ್ರೂ ಮಾಡ್ಬೋದು, ನಾನು ಪೊಲೀಸ್ ಇಲಾಖೆಯಲ್ಲಿ ಇದ್ದೀನಿ, ಸೊ ಹೀಗಾಗಿ ನಾನು ಯಾರು ನನಗೆ ಏನು ಮಾಡೋದಕ್ಕಾಗಲ್ಲ ಅಂತ ಹೇಳಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಈಗಾಗಲೇ ಆರೋಪವನ್ನು ಕೂಡ ಮಾಡಿರುವಂಥದ್ದು. ಸೊ ಈಗ ಈ ಒಂದು ವಿಚಾರ ಎಲ್ಲವನ್ನು ಕೂಡ ಉಲ್ಲೇಖ ಮಾಡಿ ಈಗಾಗಲೇ ಡಿ ಜಿ ಆಫೀಸ್ಗೂ ಕೂಡ ಈಗ ಏನು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿ ನಾನಿರುವಂಥ ಪೊಲೀಸ್ ಠಾಣಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಯಾರು ಕೂಡ ಸ್ವೀಕಾರ ಮಾಡ್ತಾ ಇಲ್ಲ. ಸೊ ಹೀಗಾಗಿ ನಾನು ಪೊಲೀಸ್ ಮಹಾನಿರ್ದೇಶಕರ ಕಚೇರಿಗೆ ಹೋಗಿ ಈಗಾಗಲೇ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ನನಗೆ ನ್ಯಾಯ ಸಿಗುವಂತ ಭರವಸೆ ಇದೆ ಅಂತೇಳಿ ಈಗಾಗಲೇ ಮಹಿಳೆ ಕೂಡ ಹೇಳ್ತಾ ಇರುವಂಥದ್ದು. ಇನ್ನು ಪೊಲೀಸ್ ವರ್ಷ ನೋಡ್ತಾ ಹೋಗಾದ್ರೆ ಇದೆಲ್ಲವೂ ಕೂಡ ಒಂದು ರೀತಿ ಬ್ಲ್ಯಾಕ್ ಮೇಲ್ ಅಂತ ಬ್ಲ್ಯಾಕ್ ಮೇಲ್ ಮಾಡಲಾಗ್ತಿದೆ, ಓರ್ವ ಮಹಿಳೆನ ಹಿಡ್ಕೊಂಡು ಯಾರೋ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೂಡ ಈಗಾಗಲೇ ಪೊಲೀಸ್ ಮೂಲಗಳು ಕೂಡ ಹೇಳ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಇದಕ್ಕೆ ಈಗ ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಕೇಸ್ ರಿಜಿಸ್ಟರ್ ಆಗಿಲ್ಲ.
Okay
ಕೇಸ್ ರಿಜಿಸ್ಟರ್ ಆಗಿ ತನಿಖೆ ಆದ ನಂತರವೇ ಇದೆಲ್ಲವಕ್ಕೂ ಕೂಡ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಬಹಿರಂಗ ಆಗಬೇಕಾಗಿದೆ. Ram.
okay thank you Ajay Kumar ತಮ್ಮೆಲ್ಲ ಮಾಹಿತಿಗಾಗಿ.